Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಏನಂತ ಅಂದರೆ, ತುಂಬ ಆಯ್ಲಿ ಆಯ್ಲಿ ಸ್ಕಿನ್ ಇರೋರು ಹೇಗೆ ಸ್ಕಿನ್ ಕೇರ್ನ ಮಾಡ್ಕೋಬೇಕು. ಸೊ ಪಿಂಪ್ ಆಯಿಲಿ ಸ್ಕಿನ್ ಅಂದರೆ ಪಿಂಪಲ್ಸ್, ಆ್ಯಕ್ನೀಸ್ ಇವೆಲ್ಲ ತುಂಬ ಜಾಸ್ತಿ ಇರುತ್ತೆ. ಸೊ ಈ ಪಿಂಪಲ್, ಆ್ಯಕ್ನೀಸ್ ಎಲ್ಲ ಬಂದು ಹೋದ್ಮೇಲೆ ಉಳಿಯುವಂಥದ್ದು ಏನಂದರೆ ಪಿಗ್ಮೆಂಟೇಷನ್ಸ್. ಈ ಪಿಗ್ಮೆಂಟೇಷನ್ಸ್ಗೆ ಮತ್ತು ಯಾವ ಫೇಸ್ ವಾಶ್ ಯೂಸ್ ಮಾಡಬೇಕು, ಆ್ಯಕ್ನಿ ಪ್ರೋನ್ ಸ್ಕಿನ್ ಮತ್ತು ಪಿಂಪಲ್ಸ್ ಇರೋರು, ಆಯಿಲಿ ಸ್ಕಿನ್ ಇದೆಲ್ಲನೂ ಕೂಡ ಒಂದರಲ್ಲೇ ಬರುತ್ತೆ, ಬೇರೆ ಬೇರೆ ಅಲ್ಲ. ಆಯಿಲಿ ಸ್ಕಿನ್ ಅವ್ರಿಗೆ ಇಷ್ಟೆಲ್ಲ ಪ್ರಾಬ್ಲಮ್ಗಳು ಏನಿರುತ್ತಲ್ಲ, ಪಿಂಪಲ್ಸ್, ಆ್ಯಕ್ನೀಸ್ ಇದೆಲ್ಲನೂ ಕೂಡ, ಸೊ ಅವ್ರಿಗೆ ಒಂದು ಫೇಸ್ ವಾಶ್ ಮತ್ತು ಕೆಲವೊಂದು ಅವರ ಸ್ಕಿನ್ ಕೇರಿಗೆ ಬೇಕಿರುವಂಥ ಕೆಲವೊಂದು ಪ್ರಾಡಕ್ಟ್. ಸೊ let's start. ಇವತ್ತು ಮತ್ತು ಈ ಈ ವಿಡಿಯೋ ಬಂದ್ಬಿಟ್ಟು ಆ್ಯಕ್ನಿ ಪ್ರೋನ್ ಸ್ಕಿನ್ ಅವ್ರಿಗೆ ಅಷ್ಟೇ ಅಲ್ಲದೆ, ಸೊ ಯಾರಾದರೂ ಚಿಕ್ಕ ಮಗು ಆಗಿರುತ್ತೆ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇರ್ತಾರೆ, ಸೊ ಅವ್ರಿಗೆ ಈ ಪ್ರಾಡಕ್ಟ್ಗಳು ಸೇಫ್ ಇದೆಯಾ ಅಂದರೆ ಅಫ್ಕೋರ್ಸ್ ಇದು ತುಂಬ ಸೇಫ್ ಆಗಿರುತ್ತೆ. ಯಾವುದೇ ಸಲ್ಫೇ ಇರೋ ಇರುವಂಥ ಇಲ್ಲ, ಯಾವುದೇ ಸ್ಕಿನ್ ಇನ್ಫೆಕ್ಷನ್ ಕೊಡುವಂಥ ಇಲ್ಲ ಸೈಡ್ ಎಫೆಕ್ಟ್ ಕೊಡುವಂಥ ಪ್ರಾಡಕ್ಟ್ಗಳನ್ನ ನಾನು ಸಜೆಸ್ಟ್ ಮಾಡ್ತಿಲ್ಲ. ಫುಲ್ಲು ಕೂಡ ಡಾಕ್ಟರ್ಸೇ ಸಜೆಸ್ಟ್ ಮಾಡಿರೋವಂಥ ಕೆಲವು ಪ್ರಾಡಕ್ಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ let start start ಆದರೆ ಇನ್ನೊಂದು ಏನಂತ ಅಂದರೆ, ನಾನು ಇಲ್ಲಿ ಏನೆಲ್ಲ ಮೆನ್ಷನ್ ಮಾಡ್ತೀನಿ ಆ ಎಲ್ಲ ಪ್ರಾಡಕ್ಟ್ಸ್ಗಳನ್ನೂ ಕೂಡ ನೀವು ಯೂಸ್ ಮಾಡಿ, ನಾನು ಹೇಳೋ ಫೇಸ್ ವಾಶ್ ಇಲ್ಲ pimple creams, acne creams, sunscreen ಎಲ್ಲನೂ ಕೂಡ ಟ್ರೈ ಮಾಡಿಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಗೆ ಯಾವುದಾದ್ರೂ ಫೇಸ್ ವಾಶ್ ಚೆನ್ನಾಗಿ ಹೊಂದಿಕೆ ಆಗಿರುತ್ತೆ, ಆದರೆ ಪಿಂಪಲ್ ಕ್ರೀಮ್ ಬೇಕಾಗಿರುತ್ತೆ, ಆ್ಯಕ್ನಿ ಕ್ರೀಮ್ ಬೇಕಾಗಿರುತ್ತೆ, ಅಲ್ಲಿ ಅಲ್ಲಿ ಪಿಂಪಲ್ಸ್ ಆಗ್ತಾ ಇರುತ್ತೆ, ಅದ್ರದ್ದು ಪಿಗ್ಮೆಂಟೇಷನ್ಸ್ ಬರ್ತಾ ಇರುತ್ತೆ. ಸೊ ಅಂಥದ್ದು ಅನ್ ಅನ್ ಆ ಥರದ್ದನ್ನು ಚೂಸ್ ಮಾಡ್ಕೊಳ್ಳಿ ನೀವು. ಸೊ ನಾನು ಫೇಸ್ ವಾಶ್, ಪಿಂಪಲ್ ಕ್ರೀಮ್ ಇಲ್ಲ ಸನ್ಸ್ಕ್ರೀನ್ಸ್ ಏನೆಲ್ಲ ಸಜೆಸ್ಟ್ ಮಾಡ್ತೀನಲ್ಲ, ಎಲ್ಲ ತಗೊಳ್ಳಿ ಅಂತ ಹೇಳಲ್ಲ. ನಿಮಗೆ ಯಾವ್ದು ರಿಕ್ವೈರ್ಡ್ ಇದೆ ಅದನ್ನು ತಗೊಳ್ರಿ. ಸೊ ಚೂಸ್ ಮಾಡ್ಕೊಳ್ಳಿ ಅಷ್ಟೇ. Okay, let's start. So ಫಸ್ಟಾಗಿ ನಾನಿಲ್ಲಿ ತಗೊಳ್ತಾ ಇರೋದು ಯಾವುದು ಅಂತ ಅಂದರೆ ಫೇಸ್ ವಾಶ್. ಈ ಫೇಸ್ ವಾಶ್ನ ಎಲ್ಲರೂ ಅಂದರೆ ಆ್ಯಕ್ನಿ ಪ್ರೋನ್ ಸ್ಕಿನ್ ಇರುವಂಥವ್ರು ಯೂಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ಯಾವುದೇ ಸ್ಟೆರಾಯ್ಡ್ಸ್ ಇರೋದ್ರಿಂದ. ಈ ಫೇಸ್ ವಾಶ್ನ ಯೂಸ್ ಮಾಡೋದ್ರಿಂದ ಇನ್ನೇನೋ ಬೇರೆ ಇನ್ನೇನೋ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತಲ್ಲ, ಆ ಥರ ಯಾವುದೇ ಸ್ಟೆರಾಯ್ಡ್ಗಳು ಇದರಲ್ಲಿ ಇಲ್ಲ. ಸೇಫ್ ಆಗಿರುತ್ತೆ. ಈವನ್ ಡರ್ಮಟಾಲಜಿ ಟೆಸ್ಟೆಡ್ ಇರುತ್ತೆ, ಇದು ಚೆನ್ನಾಗಿರುತ್ತೆ. ಸೊ ಯೂಸ್ ಮಾಡ್ಬೋದು. ಈವನ್ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಇದರಲ್ಲಿ ಬಿ ಹೆಚ್ ಎ ಅಂದರೆ ಸ್ಯಾಲಿಸಿಲಿಕ್ ಆ್ಯಸಿಡ್ ಇರೋ ಇರುತ್ತೆ. ಸೊ ಇದು ಸೀಬಮ್ ಪ್ರೊಡಕ್ಷನ್ನ ಕಮ್ಮಿ ಮಾಡಿ, ಸೊ ಆಯಿಲಿನೆಸ್ನ ಕಂಟ್ರೋಲ್ ಮಾಡಿ, ಪಿಂಪಲ್ಸ್ ಮತ್ತು ಆ್ಯಕ್ನೀಸ್ಗಳನ್ನ ಕೂಡ ಇದು ಕಮ್ಮಿ ಮಾಡ್ತಾ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ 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 ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಬೇಕಾದ್ರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸೊ ಇದು ಆ್ಯಕ್ನಿ ಪ್ರೋನ್ ಸ್ಕಿನ್ ಅವ್ರಿಗೆ ಮತ್ತು ಆಯಿಲಿ ಸ್ಕಿನ್ ಅವ್ರಿಗೆ. ಇದು ಟೆಕ್ಸ್ಚರ್ನ ಕೂಡ ಇಂಪ್ರೂವ್ ಮಾಡುತ್ತೆ, ಪಿಂಪಲ್ಸ್ನ ಕೂಡ ರಿಮೂವ್ ಮಾಡುತ್ತೆ. ಓಕೆ, ಸೊ ಇದನ್ನು ಡ್ರೈ ಸ್ಕಿನ್ ಅವರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಾಂಬಿನೇಷನ್ ಸ್ಕಿನ್ ಅವ್ರು ಬೇಕಾದ್ರೆ ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಅವರು ಟ್ರೈ ಮಾ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಇನ್ನೂ ನಿಮ್ಮ ಸ್ಕಿನ್ನ ಡ್ರೈ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಇದು ಬಂದ್ಬಿಟ್ಟು, ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಏನಂದರೆ, ಫೇಸ್ ವಾಶ್ ಆಯಿತು, ಸೊ ಬಟ್ ಪಿಂಪಲ್ಸ್ಗೆ ಏನು ಹಚ್ಚೋದು? ಸೊ ನೆಕ್ಸ್ಟ್ ಕ್ವಶನ್ ಅದು ಇದ್ದೇ ಇರುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಬೆಂಚ್ ಜೆಲ್ ಅಂತ ಹೇಳಿ. ಇದನ್ನು ನಾ ಇದು ಟೂ ಪಾಯಿಂಟ್ ಫೈವ್ ಇದೆ. ಸೊ ಇದು ಆ ಫೋಟೋ ನನ್ನ ಕೈಯಲ್ಲಿ ಏನಿದೆ ಅದನ್ನು ಇಲ್ಲಿ ನಾನು ಫೋಟೋದಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಇದು ಪಿಂಪಲ್ಸ್ ಮತ್ತು ಆ್ಯಕ್ನೀಸ್ಗೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಮತ್ತು ಪಿಗ್ಮೆಂಟೇಷನ್ಸ್ನ ಕೂಡ ಹಾಗೆ ಕಮ್ಮಿ ಮಾಡುತ್ತೆ. ಇದು ಕೆಲವು ಕ್ರೀಮ್ಸ್ಗಳಿರುತ್ತೆ, ಓಕೆ, ಅದೇನಂದರೆ ಪಿಂಪಲ್ಸ್ ಹೋಗ್ಬಿಡುತ್ತೆ, ಆದರೆ ಮಾರ್ಕ್ಸ್ ಉಳ್ ಉಳ್ಕೊಳ್ಳುತ್ತೆ. ಆದರೆ ಇದರಲ್ಲಿ ಹೆಂಗೆ ಅಂತ ಅಂದರೆ ಪಿಗ್ಮೆಂಟೇಷನ್ಸ್ನು ಕೂಡ ಕಮ್ಮಿ ಮಾಡುತ್ತೆ, ಪಿಂಪಲ್ ಆ್ಯಕ್ನಿ ಸ್ಕಾರ್ಸ್ ಏನಿರುತ್ತಲ್ಲ ಅದನ್ನು ಕೂಡ ಕಮ್ಮಿ ಮಾಡ್ತಾ ಬರುತ್ತೆ ಇದು. ಏನಂತ ಅಂದರೆ ಸ್ವಲ್ಪ ಇದು ಡ್ರೈ ಮಾಡುತ್ತೆ, ಅಂದರೆ ಆ ಪಿಂಪಲ್ಸ್ನ ತೆಗಿಬೇಕಾದ್ರೆ ಆ ಜಾಗನ ಇದು ಸ್ವಲ್ಪ ಡ್ರೈ ಮಾಡುತ್ತೆ, ಬಟ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದು ಯೂಸ್ ಮಾಡ್ಬೋದು. ಪಿಂಪಲ್ಸ್ ಮತ್ತು ಆ್ಯಕ್ನಿ ತುಂಬ ಇರುತ್ತೆ, ಮೊದಲೇ ನಮ್ಮದು ಆಯಿಲಿ ಸ್ಕಿನ್ ಇರುತ್ತಲ್ವ, ಇದು ಆಯಿಲಿ ಸ್ಕಿನ್ ಅವ್ರಿಗೆ ಅಲ್ವಾ. ಸೊ ಆಯಿಲಿ ಸ್ಕಿನ್ ಇರೋದ್ರಿಂದ ಆ ಡ್ರೈನೆಸ್ ನಿಮಗೆ ಅಷ್ಟೊಂದು ಏನು ಗೊತ್ತಾಗಲ್ಲ. ಬಟ್ ಇವಾಗ ವಿಂಟರ್ ನಡೀತಾ ಇದೆ, ಸ್ವಲ್ಪ ನಿಮಗೆ ಸ್ವಲ್ಪ ಆ ಥರ ಅನ್ನಿಸ್ಬೋದು ಅಷ್ಟೇ, ಬಟ್ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನನ್ನ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದ್ರದ್ದು ಅಕ್ಷರಗಳೇ ಕಾಣಿಸ್ತಾ ಇಲ್ಲ, ಆ ಆ ಥರ ಯೂಸ್ ಮಾಡಿದ್ದೀನಿ ನಾನು ಇದನ್ನು. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು, ಯೂಸ್ ಮಾಡ್ಬೋದು. ಆ್ಯಂಡ್ ಈವನ್ ಯಾವುದೇ ಸ್ಟೆರಾಯ್ಡ್ಸ್ ಇಲ್ಲ, ತುಂಬ ಸೇಫ್ ಆಗಿರುತ್ತೆ. ಇದು ಕೂಡ ಅಷ್ಟೇ. ಸೊ ಡಾಕ್ಟರ್ಸೇ ಇದನ್ನು ರೆಕಮೆಂಡ್ ಕೂಡ ಮಾಡ್ತಾರೆ, ಸೊ ಸೇಫ್ ಇದೆ. ಓಕೆ, ಸೊ ಫೇಸ್ ವಾಶ್ ಆಯಿತು, ಪಿಂಪಲ್ಸ್ಗೆ ಕ್ರೀಮ್ ಕೂಡ ನಾನು ಸಜೆಸ್ಟ್ ಮಾಡಿದ್ದೀನಿ. ಸೊ ಇದೊಂದು ರಿಕ್ವೆಸ್ಟೆಡ್ ಆ್ಯಕ್ಚುಲಿ, ಯಾವ ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕು ಆಯಿಲಿ ಸ್ಕಿನ್ ಅವರು ಅಂತ ಹೇಳಿ ಇತ್ತು. ಇದು ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ, ಟ್ರೂ ಡರ್ಮಾ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಇದು, ತುಂಬ ಅಂದರೆ ತುಂಬ ಹೈ ರಿವ್ಯೂಸ್ ಇರೋ ಅಂಥದ್ದು ಇದು. ಆ್ಯಂಡ್ ಇವನ್ ತುಂಬ ಸೇಫ್ ಇದೆ, ಬಜೆಟ್ ಫ್ರೆಂಡ್ಲಿ. ನಾನಿವಾಗ ಎಲ್ಲ ಏನೆಲ್ಲ ನಾನು ನಿಮಗೆ ಮೆನ್ಷನ್ ಮಾಡಿದ್ದೀನಿ ಅದೆಲ್ಲನೂ ಕೂಡ ಬಜೆಟ್ ಫ್ರೆಂಡ್ಲಿನೇ ಇದೆ. ಸೊ ಏನು ತುಂಬ ಕಾಸ್ಟ್ಲಿ ಹೇಳ್ತಾ ಇದ್ದೀನಿ ಅಂತ ಇಲ್ಲ. ಈವನ್ ಇದು ಸನ್ಸ್ಕ್ರೀನ್ ಏನು ತೋರಿಸ್ತಾ ಇದ್ದೀನಿ, ಇದು ಆ್ಯಕ್ನಿ ಪ್ರೋನ್ ಸ್ಕಿನ್ಗೆ ಮತ್ತು ಹಾಗೆ ಆಯಿಲಿ ಸ್ಕಿನ್ ಅವ್ರಿಗೆ ಅಂತಲೇ ಹೇಳಿ ಇದೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಟ್ರೂ ಡರ್ಮಾದಲ್ಲಿ ಎಲ್ಲನೂ ಕೆಲವೊಂದು ಪ್ರ ಇದು ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿದೆ. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ತೋರಿಸಿರುವಂಥ ಈ ಆ್ಯಕ್ನಿ ಪ್ರೋನ್ ಸ್ಕಿನ್ನಿಗೋಸ್ಕರ ಮತ್ತು ಆಯಿಲಿ ಸ್ಕಿನ್ಗೆ ಸೂಟ್ ಆಗುವಂಥ ಕೆಲವು ಸ್ಕಿನ್ ಕೇರ್ ಪ್ರಾಡಕ್ಟ್ನ ಮೆನ್ಷನ್ ಮಾಡಿರೋದು. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪ ಪೇಷನ್ಸ್ ಆಗಿರಿ, ತುಂಬ ಟೈಮೆಲ್ಲ ಏನು ತಗೊಳ್ಳಲ್ಲ, ಕಡಿಮೆ ಟೈಮಲ್ಲೇ ತುಂಬ ಬೇಗ ಕ್ಲಿಯರ್ ಆಗುತ್ತೆ ಸ್ಕಿನ್, ತುಂಬ ಚೆನ್ನಾಗಾಗತ್ತೆ. ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಿ ಮನೆ ಹೊರಗಡೆ ಹೋಗಬೇಕಾದ್ರೆ. ಸೊ ಆದಷ್ಟು ಸೇಫ್ ಆಗಿರಿ. ಇವತ್ತಿಗೆ ಇಷ್ಟೇ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇತ್ತಂತ ಅಂದರೆ ಕಮೆಂಟ್ ಮೂಲಕ ತಿಳಿಸ್ರಿ, ರಿಪ್ಲೈ ಮಾಡೇ ಮಾಡ್ತೀನಿ. So thank you so much, thank you for supporting, thank you.